ಯಾವುದೇ ನೈತಿಕತೆ ಇಲ್ಲ ಸಿದ್ದರಾಮಯ್ಯ ಅವ್ರಿಗೆ ಇನ್ನು ಮುಂದೆ ಮುಖ್ಯಮಂತ್ರಿ ಆಗಕ್ಕೆ. ಇವರು ಮೂಡದಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಕೈವಾಡ ಇದೆ. ಬೆಂಗಳೂರಿಂದ ಮೈಸೂರು ಅಂತ ತಿಳ್ಕೊಬಿಟ್ಟಾರೆ ಪಾದಯಾತ್ರೆ. ಇವರು ರಾಜೀನಾಮೆ ಕೊಡಲಿಲ್ಲ ಅಂದರೆ ಅವ್ರು ಬಳ್ಳಾರಿಗೆ ಮಾಡಿದ್ರಲ್ಲ ಅದೇ ಜಾಗಕ್ಕೆ ಮತ್ತೆ ಪಾದಯಾತ್ರೆ ಮಾಡಬೇಕಾಗುತ್ತೆ. ದಯವಿಟ್ಟು ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗೋದು ಒಳ್ಳೇದು.
ಈಗ ಸಿದ್ದರಾಮಯ್ಯನವರು ನಾನು ಭಾರಿ ಸಾಚ ಅನ್ನೋ ರೀತಿಯಲ್ಲಿ ಇಷ್ಟು ದಿವಸ ಅವರು ವರ್ತಿಸ್ತಾ ಇದ್ರು. ಯಾವುದು ಚುನಾವಣೆ ನಡೆಸೋಕ್ಕೋಸ್ಕರ ವಾಲ್ಮೀಕಿ ನಿಗಮದ ಹಣವನ್ನು ದುರ್ಬಳಕೆ ಮಾಡ್ಕೊಂಡಾರೆ.
ಇವರ ಒಂದು ಕಿತ್ತಾಟದಿಂದ ಇನ್ನೊಬ್ರು ನಮ್ಮಂತ ಸಾಮಾನ್ಯ ವ್ಯಕ್ತಿಗಳು ಬಲಿ ಆಗ್ತಾ ಇದ್ದೀವಿ.
ಯಂಗ್ ಅಂಡ್ ಎಜುಕೇಟ್ ಆಗಿದ್ದಾರೆ, ನಮ್ಮಂಥ ಯುವಕರಿಗೆ ಅವ್ರು ಬೇಕು. ಇದು ಮೈಸೂರು ಚಲೋ ಪಾದಯಾತ್ರೆ ನೂರಕ್ಕೆ ನೂರು ಪರ್ಸೆಂಟು ಯಶಸ್ಸು ಆಗುತ್ತೆ. ಯಾವುದೇ ನೈತಿಕತೆ ಇಲ್ಲ ಸಿದ್ದರಾಮಯ್ಯ ಅವ್ರಿಗೆ ಇನ್ನು ಮುಂದೆ ಮುಖ್ಯಮಂತ್ರಿ ಆಗೋಕ್ಕೆ. ಅವರು ಅಷ್ಟೊಂದು ಕ್ಲೀನ್ ಹ್ಯಾಂಡ್ ಆಗಿದ್ದರೆ ಅವರು ಸಿ ಎ ಬಿ ಆಗಲಿ ಮತ್ತು ಯಾವುದೇ ತನಿಖೆ ಅವ್ರ ಮೇಲೆ ಅಷ್ಟು ಒಬ್ಬ ಮುಖ್ಯಮಂತ್ರಿಗೆ ಅನೌನ್ಸ್ಮೆಂಟ್ ಮಾಡೋದು ಅಷ್ಟು ಸುಲಭ ಅಲ್ಲ. ಇವರು ಮೂಡದಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಕೈವಾಡ ಇದೆ. ಇವ್ರು ಯಾವುದೇ ಕಾರಣಕ್ಕೂ ಇವ್ರಿಗೆ ಇನ್ನೂ ಅತಿಯಾಗಿ ಬರೀ ಮೈಸೂರು ಬೆಂಗಳೂರಿಂದ ಮೈಸೂರು ಅಂತ ತಿಳ್ಕೊಬಿಟ್ಟಾರೆ ಪಾದಯಾತ್ರೆ. ಇವರು ರಾಜೀನಾಮೆ ಕೊಡಲಿಲ್ಲ ಅಂದರೆ ಅವ್ರು ಬಳ್ಳಾರಿಗೆ ಮಾಡಿದ್ರಲ್ಲ ಅದೇ ಜಾಗಕ್ಕೆ ಮತ್ತೆ ಪಾದಯಾತ್ರೆ ಮಾಡಬೇಕಾಗುತ್ತೆ. ಇವ್ರದ್ದು ಯಾವುದೇ ನೈತಿಕತೆ ಇಲ್ಲ. ಮೊದಲು ಇವರು ದಯವಿಟ್ಟು ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗೋದು ಒಳ್ಳೆಯದು.
ನಿಖಿಲ್ ಕುಮಾರಸ್ವಾಮಿ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಅವರು ಇನ್ನೂ ಯಂಗ್ ಆ್ಯಂಡ್ ಎಜುಕೇಟೆಡ್ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ನಾ ಏನು ಅವ್ರ ಅಪ್ಪಾಜಿ ಅವರು ಕಟ್ಟಿದ್ದಾರೆ, ಜೆ ಡಿ ಎಸ್ಸು ಅವ್ರ ತಾತ ಕಟ್ಟಿದ್ದಾರೆ, ಅದನ್ನು ನಡ್ಸ್ಕೊ ಹೋಗೋ ಶಕ್ತಿ ಅವ್ರಿಗಿದೆ. ಅವ್ರ ಬಗ್ಗೆ ಯಾವುದೇ ಕಾರಣ ಆಗಲಿ ಒಂದೇ ಒಂದು ಕಪ್ಚುಕ್ಕಿ ಬರುವಂಥದ್ದು ಯಾವುದೂ ಇಲ್ಲ. Clean hand, young and educate ಆಗಿದ್ದಾರೆ. ನಮ್ಮಂಥ ಯುವಕರಿಗೆ ಅವ್ರು ಬೇಕು. ಮುಂದಿನ ದಿನಗಳೇ ಅವರು ವಿಧಾನಸಭೆಗೆ ಹೋಗೇ ಹೋಗ್ತಾರೆ, ಡೆಲ್ಲಿಗೂ ಹೋಗ್ತಾರೆ. ಆ ಸಾಮರ್ಥ್ಯ ಅವ್ರಿಗೈತೆ. ಇದು ಮೈಸೂರು ಚಾಲೋ ಪಾದಯಾತ್ರೆ ನೂರಕ್ಕೆ ನೂರು ಪರ್ಸೆಂಟ್ ಸಕ್ಸಸ್ ಆಗಿದೆ.
ಈಗ ಸಿದ್ದರಾಮಯ್ಯನವರು ನಾನು ಭಾರಿ ಸಾಚ ಅನ್ನೋ ರೀತಿಯಲ್ಲಿ ಇಷ್ಟು ದಿವಸ ಅವರು ವರ್ತಿಸ್ತಾ ಇದ್ರು. ಈಗ ನೋಡಿದ್ರೆ ಅವ್ರದ್ದೇ ಒಂದೊಂದೇ ಒಂದೊಂದೇ ಹಗರಣಗಳು ಬರ್ತದವೆ. ಯಾವುದು ಚುನಾವಣೆ ನಡೆಸೋಕ್ಕೋಸ್ಕರ ವಾಲ್ಮೀಕಿ ನಿಗಮದ ಹಣವನ್ನು ದುರ್ಬಳಕೆ ಮಾಡ್ಕೊಂಡಾರೆ. ಜೊತೆಗೆ ಅವರದೇ ಸ್ವಂತದ ಅವರ ಹೆಂಡತಿ ಹೆಸರಿಗೆ ಮೂಡ ಹಗರಣದಲ್ಲಿ ಅವರು ಪಾಲ್ ಪಾಲ್ಗಾರರಾಗಿ ಅದರಲ್ಲೂ ಎಸ್ ಸಿ ಜಮೀನನ್ನು ಅವರು ಕಬಳಿಸ್ಯಾರ ಅನ್ನೋ ಒಂದು ಇದೆ. ಅವರು ಯಾವುದೇ ಸಂದರ್ಭದಲ್ಲೂ ಸರ್ ಅವರು ಈ karnataka ರಾಜ್ಯದ ಜನತೆಗೆ ಒಳ್ಳೇದು ಮಾಡುವಂಥ ಉದ್ದೇಶ ಇಟ್ಕೊಂಡಿಲ್ಲ. ಅವರು ಅವರ ಸ್ವಂತ ಒಂದು ಯೋಜನೆಗಳನ್ನ ಅವರು ಮಾಡ್ಕೊಂಡಿದ್ದಾರೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಈ ಸರ್ಕಾರ ಬಂದಾಗಿಂದ ಬರೀ ಕಿತ್ತಾಟಗಳಾಗ್ತಾ ಇದೆ ಹೊರತು ಯಾವುದೇ ಒಂದು ಅಭಿವೃದ್ಧಿಯ ಕಾರ್ಯ ನಡೀತಾ ಇಲ್ಲ. ಇದು ಬಡವರಿಗಾಗಲಿ, ಪ್ರತಿಯೊಬ್ಬ ರೈತರಿಗಾಗಲಿ, ಪ್ರತಿಯೊಬ್ಬರಿಗೂ ಈ ರಾಜ್ಯದ ಜನತೆಗೆ ತುಂಬಾನೇ ಒಂದು ಹಾನಿ ಹಾನಿಯನ್ನು ಉಂಟು ಮಾಡಿದೆ. ಇವರ ಒಂದು ಕಿತ್ತಾಟದಿಂದ ಇನ್ನೊಬ್ಬರು ನಮ್ಮಂಥ ಸಾಮಾನ್ಯ ವ್ಯಕ್ತಿಗಳು ಬಲಿ ಆಗ್ತಾ ಇದ್ದೀವಿ.
ಕಾರ್ಡ್ಗಳು ಬೇಕೇ ಬೇಕು ಸರ್. ದಯವಿಟ್ಟು ಈ ಕಾರ್ಡನ್ನು B P L card, A P L card ಮಕ್ಳಿಗೆ ಎಜುಕೇಷನಿಗಂತೂ ತುಂಬಾ ತೊಂದರೆ ಆಗ್ತಾಯಿದೆ. ಮಕ್ಕಳು ಆಮೇಲೆ ಮಹಿಳೆಯರಿಗೂ ಅಷ್ಟೇ, ನಮಗೆ ಕಾರ್ಡ್ ಬೇಕು ಅಂದರೆ ಮಕ್ಳು ಎಜುಕೇಷನಿಗೆ ಏನಾರ ಸ್ಕೂಲ್ ಸೇರಿಸ್ಬೇಕು, ಅಡ್ಮಿಷನ್ ಮಾಡಿಸ್ಬೇಕು, ಯಾವ್ದಾರ ಇನ್ಕಮ್ ಸರ್ಟಿಫಿಕೇಟ್ ಬೇಕು ಅಂದರೆ B P L card, A P L card ಬೇಕೇ ಬೇಕು. ದಯವಿಟ್ಟು ಈ ಸರ್ಕಾರ ಈಗ ಮುಂದರಿದ್ರು ತಾನೇ ಬಿ ಸ ಕಾರ್ಡನ್ನು ಮರುಕಳಿಸ್ಬೇಕು ಅಂತ. ಬರೀ ಮ ರಿನಿವಲ್ ಮಾಡಿದೆ, ರಿನಿವಲ್ ಮಾಡೋಕ್ಕೆಲ್ಲ ಬರೀ ಅದನ್ನೇ ಹಾಕಿದರೆ ವರ್ಷ ಎಲ್ಲ ಎರಡು ವರ್ಷದ ತನಕನ ಈಗ ಮುಂದುವರ್ಸೋದು ಯಾವಾಗ? ಈ ಕಾರ್ಡ್ ಇದ್ದವ್ರು ಸು ಕಾರ್ಡ್ ಇಲ್ದಾರೆ ಸುಮಾರು ಜನ ಇದ್ದಾರೆ. ಎಷ್ಟು ಜನ ಕಾರ್ಡ್ ಇದ್ದಾರೋ ಅಷ್ಟು ಜನ ಕಾರ್ಡ್ ಇಲ್ದಾರ ಇದ್ದಾರೆ. ಅದು ದಯವಿಟ್ಟು ಸರ್ಕಾರ ಇದಿರಲಿ ಬಿಡಲಿ, ನಮಗೆ B P L card, A P L card ಮುಂದುವರ್ಸ್ಬೇಕು ಅಂತ ನಾ ಕೇಳ್ಕೊತೀನಿ.